ರಸ್ತೆ ಕಾಮಗಾರಿಗಳಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಗುದ್ದಲಿ ಪೂಜೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಕಳ್ಳಿ ಓಣಿ ಮತ್ತು ಮುಲ್ಲಾ ಓಣಿಯಲ್ಲಿನ ಚರಂಡಿ, ಸಿಡಿ ಮತ್ತು ಸಿಸಿ ರಸ್ತೆಯ ಕಾಮಗಾರಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಶನಿವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಸಚಿವರ ಆಪ್ತ ಕಾರ್ಯದರ್ಶಿ ಹರಿಶಂಕರ್ ಮಠದ, ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷ ಅಜ್ಮತ್ ಜಾಗೀರ್ದಾರ್, ವಾರ್ಡ್ ಸದಸ್ಯ ಕಲ್ಮೇಶ್ ಬೆಣ್ಣಿ, ಶೌಕತ್ ಅಲಿ ತೆರೆಗಾವ್, ಆಜಾದ್ ಮಲ್ಲಿಕ್ನವರ್, ಸಾದಿಕ್ ಬೇರಿಕಿ, ಹಸನ್ ಸಾಬ್ ಗಂಜಿಗಟ್ಟಿ, ಮಾಲಾ ತುರ್ವಿಹಾಳ್, ಶಬೀನಾ ನೇಸರ್ಗಿ, ಶಕುಂತಲಾ ಬೋಳಾರ್, ಸಿಕಂದರ್ ಬಾಷಾ ಬೇಪಾರಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಕಲಘಟಗಿ.
ಏನಿದೆ ವರ್ಕ್? ಕ್ವಾಲಿಟಿ ಕಾಂಪ್ರಮೈಸ್ ಆಗಂಗಿಲ್ಲ. Not give you single bill ಆಗಂಗಿಲ್ಲ. ಬಿಲ್ ಯಾರು ಮಾಡ್ಕೊಡೋದು? ಬಿಲ್ ಕ್ಲಿಯರ್ ಆಗೋವರೆಗೆ ನೀವು ಎಲ್ಲಿವರೆಗೆ ಸರ್ಟಿಫಿಕೇಟ್ ಕೊಡಂಗಿಲ್ಲ, ನಾವು ಬಿಲ್ ಕೊಡಂಗಿಲ್ಲ ಅವ್ರಿಗೆ. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಆಗಂಗಿಲ್ಲ.
पहले वही बोले दादा हम भी।
ಬರ್ಲಿ, ನೀರು ಬರ್ಲಿ, ಇನ್ನ ಬಂದಿಲ್ಲ.
इसके हाथ में देता आता दादा मला तुला तुला तर घे नीट काय बोलतो मी तर.
ಬೇ ಮೆಲ್ಲಕ್ ಬೇ, ಸಿಟ್ಟಿಲ್ಲ, ಜೋರಡಿ ಮಾಡಿ, ಮೆಲ್ಲಕ್ ಬಿಡಿ, ಮೆಲ್ಲಕ್ ಬಿಡಿ ಅವನು. ಆಯ್ತು, ಹಿಡ್ಕ ಹಿಡ್ಕಳ ಮೇಲೆ ಹಿಡ್ಕೊಳ್ರಿ. ಪಕಡಮ್ಮ ಪಾವ ಇಸ್ಕರಪ್ಪ.